Audio Jungle.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ.
ಮಧುರ, ಹಾಲಿಗಿಂತ ಜೇನು ಮಧುರ, ಜೇನಿಗಿಂತ ಅಮೃತ ಮಧುರ, ಅಮೃತಗಿಂತ ನಮ್ಮ ಪ್ರೀತಿಯ ವೆಂಕಯ್ಯ ಕುಶಲ್ ಗುತ್ತೇದಾರರ ಹುಟ್ಟುಹಬ್ಬ ಅತಿ ಮಧುರ ಎನ್ನುತ್ತಾ ಸಮಸ್ತ ಗೆಳೆಯರ ಬಳಗದಿಂದ ಅಭಿನಂದನೆ ಸಲ್ಲಿಸ್ತೀನಿ ಸರ್.
ನಾವು ಒಂದು ನಿಂದ್ರಲ್ಲ ಅಷ್ಟೇ ಸರ್. ಬಾಣ ಸರ್.
ನಮಸ್ಕಾರ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಕಲಬುರಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಪೂರ್ವ ಉಪಾಧ್ಯಕ್ಷರು, ರಾಜ್ಯ ರಾಜಕೀಯ ಧೋರಣೆರಾದ ಬಡವರ ಬಂಧು, ಹಸಿರು ಕ್ರಾಂತಿ ಹರಿಕಾರರು, ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಮಾಲಿಕಯ್ಯ ಗುತ್ತೇದಾರ್ ಅವರ ಅಪ್ಪಟ ಅಭಿಮಾನಿ ಶ್ರೀ ಭೀಮಾಶಂಕರ್ ಎನ್ ಯಲಮೇಲಿ ಅವರ ನೇತೃತ್ವ ಗೆಳೆಯರ ಬಳಗದ ನೇತೃತ್ವದಲ್ಲಿ ಇಂದು ಚಿರಂಜೀವಿ ವೆಂಕಯ್ಯ, ಪ್ರೀತಿಯಿಂದ ವೆಂಕಿ ಅಂತಲೂ ಕರೀತಾರೆ, ವೆಂಕಿ ಕುಶಲ್ ಗುತ್ತೇದಾರ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ವಿದ್ಯೆ, ಬುದ್ಧಿ ಎಲ್ಲವನ್ನು ಕೊಟ್ಟು ನೂರಾರು ವರ್ಷ ನಗು ನಗುತ್ತಾ ಸುಖವಾಗಿ ಬಾಳೆಂದು Bhimashankar Yalameli ಗೆಳೆಯರ ಬಳಗದ ವತಿಯಿಂದ ಹೃತ್ಪೂರ್ವಕ ಶುಭಾಶಯಗಳನ್ನು ನಾವು ಇವತ್ತು ಇವರನ್ನು ಕೋರ್ತಾ ಇದ್ದೀವಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ಅವರು ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಅವರ ತಂದೆ, ತಾತ, ಮುತ್ತಾತ ಅವರು ಹಾಕಿಕೊಟ್ಟ ಒಂದು ಮಾರ್ಗದರ್ಶನ, ಒಂದು ಹೆಜ್ಜೆಯಲ್ಲಿ ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಹಾಕಿ ಮತ್ತೆ ಅವರ ಒಂದು ಕುಟುಂಬದ ಹೆಸರನ್ನು ಪೂರ್ತಿ ಇವರ ತಂದೆ, ತಾಯಿ ಮತ್ತು ಅಜ್ಜಿಯವರು ಏನು ರಾಜ್ಯದಲ್ಲಿ ಏನು ಒಂದು ಒಳ್ಳೆಯ ರಾಜಕೀಯದಲ್ಲಿ ಹೆಸರುವಾಸಿ ಮಾಡಿದ್ದಾರೆ, ಇವರು ವೆಂಕಿಯವರು ಕೂಡ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ರಾಜಕೀಯದಲ್ಲಿ ಒಂದು ಒಳ್ಳೆಯ ಹೆಸರುವಾಸಿಯಾಗಿ, ಒಳ್ಳೆಯ ಒಂದು ರಾಜಕಾರಣದಲ್ಲಿ ಮುತ್ಸದಿಯಾಗಿ ಒಂದು ಬೆಳೆಯಲಿ ಅಂತ ಹೇಳಿ ಇವತ್ತಿನ ದಿವಸ ನಮ್ಮೆಲ್ಲರ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಸಿದ್ಲಿಂಗ್ ಮಲ್ಶೆಟ್ಟಿ, ನಿವೃತ್ತ ಯೋಧರು, ಆಳಂದ ತಾಲೂಕಾ ಸೈನಿಕ ಅಭಿವೃದ್ಧಿ ಸಂಘದ ಅಧ್ಯಕ್ಷರು.